ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. ಇವತ್ತು ಇತಕದ ಬೇಳೆಯಿಂದ ರೊಟ್ಟಿ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಅದು. ಇವಾಗ ಸೀಸನಲ್ಲಂತೂ ಇದು ರೊಟ್ಟಿ ಒಂದ್ಸರಿ ನಾವು ತಿನ್ನಲೇಬೇಕು, ಅಷ್ಟು ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರೋ ಒಂದು ಬೆಲ್ಲೈಕನ್ ಒತ್ತಿದ್ರೆ ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ. ಇವಾಗ ನೋಡಿ, ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಪಾತ್ರೆ ಬಿಸಿಯಾಗಲಿಕ್ಕೆ ಇಟ್ಕೊಂಡಿರೋದು. ಇದಕ್ಕೆ ನಾನು ಇತ್ತಿಕದ ಬೇಳೆ ಇದನ್ನ ಅಂದರೆ ಒಂದು ಕಪ್ಪಷ್ಟು ನಾನು ತೋರಿಸ್ತಾ ಇದ್ದೀನಲ್ಲ, ಅದರಲ್ಲಿ ಒಂದು ಕಪ್ಪಷ್ಟು ನಾನು ಏನಕ್ಕಂದರೆ ಇವಾಗ ನಾವು ಡೈರೆಕ್ಟ್ ಈಗ ಅವರೆಕಾಳು ಹಾಕಿದ್ರೆ ಅದು ಸ್ವಲ್ಪ ನಮಗೆ ರೊಟ್ಟಿ ಮಾಡ್ತೀವಲ್ವ, ರೊಟ್ಟಿ ಮಾಡಿದ್ರೆ ಗಟ್ಟಿ ಬರುತ್ತೆ. ಇದು ಇತ್ಕದ ಬೇಳೆ ಹಾಕಿದ್ರೆ ತುಂಬಾ ಸಾಫ್ಟಾಗಿರುತ್ತೆ ಮತ್ತು ಚೆನ್ನಾಗಿ ಬರುತ್ತೆ, ರೊಟ್ಟಿ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ನೀರು ಹಾಕ್ಬಿಟ್ಟು ಅದನ್ನು ಒಂದು ಐದರಿಂದ ಆರು ನಿಮಿಷ ಚೆನ್ನಾಗಿ ಅದನ್ನು ಬೇಯಿಸ್ಕೋಬೇಕು. ಸ್ವಲ್ಪ ಸಾಫ್ಟ್ ಆಗಬೇಕು. ಅಷ್ಟೋ ತನಕ ಅಷ್ಟರಲ್ಲಿ ನಾನು ಸಬ್ಬಸಿಗೆ ಸೊಪ್ಪು ತೋರಿಸಿದ್ನಲ್ವ, ಅದನ್ನು ಅಷ್ಟೇ, ಅದನ್ನು ತೊಳೆದ್ಬಿಟ್ಟು ಅದನ್ನು ಹೆಚ್ಚಿಟ್ಕೊತೀನಿ. ಅಷ್ಟರಲ್ಲಿ ನೋಡಿ, ಈರುಳ್ಳಿನ ಒಂದು ಎರಡು ಈರುಳ್ಳಿನ ದಪ್ಪ ದಪ್ಪ ಕಟ್ ಮಾಡಿ ಇಟ್ಕೊಂಡಿದ್ದೆ. ಈರುಳ್ಳಿನ ಇದರಲ್ಲಿ ನಾವು ಈ ಚಾಪರ್ ಇದೆಯಲ್ವ, ಇದರಲ್ಲಿ ಹೆಚ್ಕೊಂಡ್ರೆ ತುಂಬ ಯಾವುದೇ ಈಗ ನಾವು ರೊಟ್ಟಿ ಮಾಡಬೇಕಂದ್ರೂ ತುಂಬ ಸಣ್ಣದಾಗಿ ಬರುತ್ತೆ, ಚೆನ್ನಾಗಿ ಬರುತ್ತೆ. ಇದು ಯಾರೋ ಕೇಳಿದರು ಲಾಸ್ಟ್ ಟೈಮ್ ಇದನ್ನು ಎಲ್ಲಿ ತೊಗೊಂಡಿರೋದು ಅಂತ. ಇದು ನಾನು ಡಿ ಮಾರ್ಟಲ್ಲಿ ಬರೀ ಒನ್ ನೈಂಟಿ ನೈನ್ ರುಪೀಸ್ ಅನಿಸುತ್ತೆ. ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ, ಹಾಗಾಗಿ ತುಂಬ ಯೂಸ್ ಆಗುತ್ತೆ ಇವನ್ ರೊಟ್ಟಿ ಎಲ್ಲ ಮಾಡಬೇಕಂದ್ರೆ. ನೋಡಿ ಎಷ್ಟು ಸಣ್ಣಕ್ಕೆ ಬರ್ತಾ ಇದೆಯಲ್ವ. ಇವಾಗ ನಾವು ಕೈಯಲ್ಲೆಲ್ಲ ಕಟ್ ಮಾಡಿದ್ರೆ ಇಷ್ಟು ಕ್ಲೀನಾಗಿ ಮಾಡೋಕ್ಕಾಗಲ್ಲ, ಹಾಗಾಗಿ ರೊಟ್ಟಿಗೆ ಇದೇ ಥರ ಬೇಕು. ಹಾಗಾಗಿ ನೋಡಿ ಎರಡು ಸತಿ ಮಾಡಿಕೊಂಡೆ ಅದನ್ನು, ಸ್ವಲ್ಪ ಸ್ವಲ್ಪ ಹಾಕ್ಬಿಟ್ಟು ಎರಡು ಸತಿ ಮಾಡ್ಕೋಬೇಕು. ಒಂದು ಕಪ್ಪಷ್ಟು ಕ್ಯಾರೆಟ್ ತುರಿ ಮತ್ತು ಒಂದು ಕಪ್ಪು ನಾನು ತೆಂಗಿನಕಾಯಿ ತುರಿ ಫ್ರೆಶ್ ಆಗಿ ತುರಿದಿಟ್ಟಿರೋದು. ಇದು ಸಬ್ಬಸಿಗೆ ಸೊಪ್ಪು ನಾನು ತೋರಿಸಿದ್ನಲ್ವ ಆವಾಗಲೇ, ಅದನ್ನು ಚೆನ್ನಾಗಿ ತೊಳೆದು ಹೆಚ್ಚಿಟ್ಕೊಂಡಿದ್ದೀನಿ. ಇಲ್ಲಿ ಒಂದು ಚಿಕ್ಕದು ಮಿಕ್ಸಿ ಜಾರಲ್ಲಿ ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ, ಒಂದು ಎರಡು ಇಂಚಷ್ಟು ಶುಂಠಿ, ಅದನ್ನು ತರಿ ತರಿಯಾಗಿ ಈ ಥರ ಪೇಸ್ಟ್ ಮಾಡ್ಕೋಬೇಕು. ನಿಮಗೆ ಅದು ಪೇಸ್ಟ್ ಆಗಲಿಲ್ಲ ಅಂದರೆ ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕೋಬೋದು, ಅಂದರೆ ಸ ಪಕ್ಕದ ಅದ್ರ ಜೊತೆಗೆ ತೆಂಗಿನಕಾಯಿ ತುರಿ ಸೇರಿಸ್ಕೊಂಡ್ರೆ ಚೆನ್ನಾಗಿ ಅದು ಪೇಸ್ಟ್ ಆಗುತ್ತೆ. ಮತ್ತು ಕೊತ್ತಂಬರಿ ಸೊಪ್ಪನ್ನು ಚೆನ್ನಾಗಿ ತೊಳೆದು ಅದನ್ನು ಅಷ್ಟೇ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೆ. ಈಗ ನಾವು ತರಕಾರಿಗಳು ಏನು ಬೇಕಾದರೂ ನಾವು ಸೇರಿಸ್ಕೋಬೋದು. ಅದಕ್ಕೋಸ್ಕರ ಈಗ ನಾನು ಒಂದು ಕ್ಯಾಪ್ಸಿಕಮ್ ಇತ್ತು, ಅದನ್ನು ಅಷ್ಟೇ ದಪ್ಪ ಕಟ್ ಮಾಡಿ ಇಟ್ಕೊಂಡಿದ್ದೆ. ನೋಡಿ ಎಷ್ಟು ಚೆನ್ನಾಗಾಗುತ್ತಲ್ವ ಕ್ಯಾಪ್ಸಿಕಮ್, ಅದು ಗೊತ್ತೇ ಆಗಲ್ಲ ನಮಗೆ. ಇವನ್ ರೊಟ್ಟಿ ಜೊತೆಗೆ ಸೇರಿಸಿದ್ರೆ ಅದು ಸ್ವಲ್ಪ ಚೆನ್ನಾಗಿ ಬೆಂದೋಗುತ್ತಲ್ವ ನಾವು ರೊಟ್ಟಿ ಅದು ಬೇಯೋ ಅಷ್ಟರಲ್ಲಿ. ಹಾಗಾಗಿ ಈ ಥರ ಚಿಕ್ಕದಾಗಿ ಯಾವುದೇ ಈಗ ನಾವು ರೊಟ್ಟಿ ಮಾಡಬೇಕಂದ್ರೆ ಚಿಕ್ಕದಾಗಿ ಹೆಚ್ಕೊಂಡ್ರೆ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಕಪ್ಪೆಳ್ಳು ಹಾಕ್ಕೊಂಡಿದ್ದೀನಿ. ಕಪ್ಪೆಳ್ಳು ಇವನ್ ಚೆನ್ನಾಗಿರುತ್ತೆ, ಅದು ನೋಡಲಿಕ್ಕೂ ಮೇಲೆ ಚೆನ್ನಾಗಿ ಕಾಣಿಸುತ್ತಲ್ವ. ಇವನ್ ಬಿಳಿ ಎಳ್ಳು ಸೇರಿಸ್ಕೋಬೋದು. ಇವನ್ ಕೆಲವೊಂದು ಸತಿ ನಾನು ಬಿಳಿ ಎಳ್ಳು ಸೇರಿಸ್ತೀನಿ. ಇವಾಗ ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತ ಹೇಳಿ ಕಪ್ಪೆಳ್ಳು ಸೇರಿಸ್ಕೊಂಡಿರೋದು. ಒಂದು ಬೌಲಷ್ಟು, ನೀವು ಎಷ್ಟು ಜನ ಇರ್ತೀರ ನೋಡಿಕೊಂಡು ಅದು ನೀವು ಇಷ್ಟೇ ಸೇರಿಸ್ಬೇಕು ಅಂತ ಏನೂ ಇಲ್ಲ ಅಕ್ಕಿ ಹಿಟ್ಟು. ಹಾಗಾಗಿ ನಾನು ಒಂದು ಬೌಲಷ್ಟು ಸೇರಿಸ್ಕೊಂಡಿದ್ದೀನಿ. ಸ್ವಲ್ಪ ರುಚಿಗೆ ರುಚಿಗೆ ಎಷ್ಟು ಬೇಕೋ ಉಪ್ಪು ಸೇರಿಸ್ಕೊಂಡು ಚೆನ್ನಾಗಿ ಈ ಥರ ಒಂದು ಸತಿ ಮಿಕ್ಸ್ ಮಾಡ್ಕೋಬೇಕು. ಉಪ್ಪು ಹಾಕಿದ್ಮೇಲೆ ಆ ಈರುಳ್ಳಿ ಎಲ್ಲ ನಮಗೆ ನೀರಿನಂಶ ಬಿಟ್ಬಿಡುತ್ತೆ. ಕ್ಯಾರೆಟು ಮತ್ತು ಈರುಳ್ಳಿ ಎಲ್ಲದ್ರಲ್ಲೂ ನೀರಿನಂಶ ಇರುತ್ತಲ್ವ. ಒಂದು ಸತಿ ಎಲ್ಲ ಮಿಕ್ಸ್ ಮಾಡಿದ್ಮೇಲೆ ನೋಡಿ ಇವಾಗ ಇದು ಕಾಣಿಸ್ತಾ ಇದೆಯಲ್ಲ, ಎಷ್ಟು ಚೆನ್ನಾಗಿ ಬೆಂದಿದೆ ಅಲ್ವಾ. ಕೈಯಲ್ಲಿ ನಮಗೆ ಈ ಥರ ಮುಟ್ಟು ನೋಡಿದ್ರೆ ಮೆತ್ತ ಸಾಫ್ಟ್ ಆಗುತ್ತೆ ಅದು ತುಂಬ ನೋಡಿ ಮೆತ್ತಗೆ ಬರುತ್ತೆ. ಆಗ ಅಲ್ಲಿಂದ ಒಂದು ಐದು ನಿಮಿಷಕ್ಕೆಲ್ಲ ಚೆನ್ನಾಗಿ ಬೆಂದೋಗುತ್ತೆ. ನೀವು ಸಿಮ್ಮಲ್ಲಿ ಇಟ್ಬಿಟ್ಟು ಮುಚ್ಚಿಬಿಡಿ, ಒಂದು ಪ್ಲೇಟ್ ಮುಚ್ಚಿಬಿಟ್ರೆ ನೀವು ಇದೆಲ್ಲ ನಾವು ಹೆಚ್ಚಿ ಇಟ್ಕೊಂಡು ಇವಾಗ ಈರುಳ್ಳಿ ಇದೆಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಅದು ಚೆನ್ನಾಗಿ ಹದವಾಗಿ ಬೆಂದಿರುತ್ತೆ. ಅದಷ್ಟನ್ನು ಹಾಕ್ಕೊಂಡಿದ್ದೀನಿ. ಸೇರಿಸ್ಕೊಂಡು ನಡು ಒಂದು ಕಪ್ಪಷ್ಟು ನಾನು ನೀರು ಇಟ್ಕೊಂಡಿದ್ದೀನಿ. ನೀರು ನೋಡ್ಕೊಂಡು ಸೇರಿಸ್ಕೋಬೇಕು ನೀವು, ಒಂದೇ ಸತಿ ಸೇರಿಸ್ಬಾರ್ದು. ಯಾಕಂದರೆ ಉಪ್ಪು ಹಾಕಿರೋದ್ರಿಂದ ಈರುಳ್ಳಿ ಮತ್ತು ಕ್ಯಾರೆಟು ಇದರೆಲ್ಲ ನೀರಿನಂಶ ಇರುತ್ತಲ್ವ, ಹಾಗಾಗಿ ನೋಡಿಕೊಂಡು ಕಲಿಸ್ಕೊಂಡು ಕಲಿಸ್ಕೊಂಡು ಸೇರಿಸ್ಕೋಬೇಕಾಗತ್ತೆ ನಿಧಾನಕ್ಕೆ. ಈ ಥರ ನೋಡಿ ನನಗೆ ಕಾಣಿಸ್ತಾ ಇದೆಯಲ್ಲ, ಇದರಲ್ಲಿ ನೀವು ಸ್ವಲ್ಪ ಗಟ್ಟಿಗಾದ್ರೂ ಸೇರಿಸ್ಕೋಬೋದು. ಅಂದರೆ ನೀರು ಇದು ಗಟ್ಟಿಗಾದ್ರೂ ಇಟ್ಕೋಬೋದು. ಅಂದರೆ ಹಿಟ್ಟನ್ನು ನೋಡ್ಕೊಂಡು ನಿಮ್ಮ ಅದಕ್ಕೆ ಏನಕ್ಕಂದರೆ ಇವಾಗ ನಾನು ಮಾಡ್ತಾಯಿರೋದು ಇದು ಇದು ಬರುತ್ತೆ ಹೋಳಿಗೆ ಶೀಟ್ ಬರುತ್ತಲ್ವ, ಅದರಲ್ಲಿ ನಾನು ಲಟ್ಟಿಸ್ತೀನಿ. ಹಾಗಾಗಿ ಸ್ವಲ್ಪ ಅದರಲ್ಲಿ ತೆಳ್ಳಗಿದ್ರೂ ಚೆನ್ನಾಗಿ ಬರುತ್ತೆ ರೊಟ್ಟಿ. ಈಗ ನೀವೇನಾದರೂ ಇದು ಎಣ್ಣೆ ಕವರ್ ಬರುತ್ತಲ್ವ, ಅದರಲ್ಲೇನಾದರೂ ಮಾಡ್ತೀನಿ ಅಂದರೆ ಅದರಲ್ಲಿ ಮಾಡಿದ್ರೆ ಸ್ವಲ್ಪ ಗಟ್ಟಿಗೆ ಬೇಕಾಗುತ್ತೆ. ಯಾಕೆಂದರೆ ಅದನ್ನು ನಾವು ಡೈರೆಕ್ಟು ತವಾದ ಮೇಲೆ ಹಾಕೋಕ್ಕಾಗಲ್ಲ. ಹಾಗಾಗಿ ನಾವು ಕೈಯಲ್ಲಿ ತೆಕ್ಕೊಂಡು ಹಾಕ್ತೀವಲ್ವ, ಇಲ್ಲಾಂದರೆ ನೀವು ಬಟ್ಟೆಲಿ ಮಾಡ್ತೀನಿ ಅಂದರೆ ಇನ್ನೂ ಒಳ್ಳೆಯದು. ಕಾಟನ್ ಬಟ್ಟೆಯಲ್ಲಿ ಚೆನ್ನಾಗಿ ತೊಳ್ಕೊಂಡು ಅದನ್ನು ನೀರಲ್ಲಿ ಅದ್ಕೊಂಡು ಮಾಡಿದ್ರೆ ಇನ್ನೂ ಒಳ್ಳೆಯದೇ, ಅದು ತುಂಬ ಚೆನ್ನಾಗಿ ಬರುತ್ತೆ. ಅದರಲ್ಲಿ ನೀವು ಬೇಕಾದ್ರೆ ಎಷ್ಟು ತೆಳ್ಳಗೆ ಬೇಕಾದ್ರೂ ತಟ್ಬೋದು. ನೋಡಿ ಇವಾಗ ಕಾಣಿಸ್ತಾ ಇದೆಯಲ್ಲ, ಈ ಹದದಲ್ಲಿ ನಾನು ಮಾಡಿಕೊಂಡೆ. ಆಲ್ಮೋಸ್ಟ್ ನೀರು ನಾನು ಒಂದು ಕಪ್ ಇಟ್ಟಿದ್ದೀನಲ್ವ, ಅಷ್ಟು ನನಗೆ ನೀರು ಇಡಿಸಿದೆ. ಮತ್ತು ಇವಾಗ ಒಂದು ಐದು ನಿಮಿಷ ನಾವು ಮುಚ್ಚಿಟ್ಟರೆ ಸ್ವಲ್ಪ ಅದು ಇನ್ನೂ ನೀರು ಬಿಟ್ಕೊಳ್ಳುತ್ತೆ. ಹಾಗಾಗಿ ನೋಡಿ ಇದು ಬಂದು ಹೋಳಿಗೆ ಶೀಟು, ಇದು ಆಲ್ಮೋಸ್ಟ್ ಎಲ್ಲ ಕಡೆ ಸಿಗುತ್ತೆ. ಒಂದು ಐವತ್ತು ಅರವತ್ತು ರೂಪಾಯಿಗೆ ಗಂದಿಗೆ ಅಂಗಡಿ ಈ ಥರ ಅಂಗಡಿಗಳಲ್ಲಿ ಕೇಳಿದ್ರೆ ಹೋಳಿಗೆ ಶೀಟ್ ಕೊಡಿ ಅಂದರೆ ಕೊಡ್ತಾರೆ. ಇದು ಒಂದು ಇಟ್ಕೊಂಡ್ಬಿಟ್ರೆ ನಮಗೆ ರೊಟ್ಟಿ ಮಾಡಲಿಕ್ಕಂತೂ ತುಂಬಾ ಅನುಕೂಲ ಆಗುತ್ತೆ. ಇವಾಗ ನನಗಂತೂ ಸಖತ್ ಹೆಲ್ಪ್ ಆಗ್ತಾಯಿದೆ. ಎಷ್ಟು ಬೇಗ ಆಗಿಬಿಡುತ್ತೆ ಅಂದರೆ ನನಗೆ ಅನ್ಸೋದೇ ಇಲ್ಲ ರೊಟ್ಟಿ ಮಾಡ್ತೀನಿ ಅಂತ. ಇಲ್ಲ ಅಂದಿದ್ದರೆ ಇವಾಗ ನಾವು ಇದು ಎಣ್ಣೆ ಕವರ್ ಈ ಥರಲ್ಲೆಲ್ಲ ತಟ್ಕೊಂಡು ಕೂತ್ಕೋತೀನಿ ಅಂದರೆ ತುಂಬ ಟೈಮ್ ಹಿಡಿಯುತ್ತೆ. ಹಾಗಾಗಿ ನಾನಂತೂ ಈಗ ಇದಕ್ಕೆ ನೋಡಿ ಎರಡು ತವ ಇಟ್ಕೊಂಡ್ಬಿಡ್ತೀನಿ. ರೊಟ್ಟಿ ಮಾಡಿದಾಗ ಎರಡು ತವ ಇಟ್ಕೊಂಡ್ಬಿಟ್ರೆ ತುಂಬಾ ಬೇಗ ಆಗಿಬಿಡುತ್ತೆ. ನೋಡಿ ಇವಾಗ ಈ ಥರದಲ್ಲಿ ನಾನು ತಟ್ಕೊಂಡಿದ್ದೀನಿ, ಕೈಯಲ್ಲೇ ತಟ್ಟಿರೋದು. ಮಧ್ಯದಲ್ಲಿ ಸ್ವಲ್ಪ ಹಿಂಗೆ ಹೋಲ್ ಮಾಡಿದ್ರೆ ಚೆನ್ನಾಗಿ ಬೇಯುತ್ತೆ, ಎಣ್ಣೆ ಹಾಕಿದ್ರೆ ಚೆನ್ನಾಗಿ ಬೇಯುತ್ತೆ. ನೋಡಿ ತವದ ಬಿಸಿ ಆಗಕ್ಕೆ ಇಟ್ಟಿದೆ, ಕಬ್ಬಿಣದ ತವ. ಆದಮೇಲೆ ಒಂದು ಸತಿ ಮೇಲೆ ಹಿಂಗೆ ಅದು ಒಂದು ಸತಿ ತಟ್ಟಬೇಕಷ್ಟೆ. ಅದು ತಟ್ಟಿದ್ರೆ ಏನಾಗುತ್ತೆ, ತವಾಗೆಲ್ಲ ಅಂಟ್ಕೊಳ್ಳುತ್ತಲ್ವ, ಆವಾಗ ನಮಗೆ ಶೀಟು ನೋಡಿ ಈಸಿಯಾಗಿ ನಾವು ತೆಗೆದುಬಿಡ್ಬೋದು, ತುಂಬ ಈಸಿಯಾಗಿ ಬಂದ್ಬಿಡುತ್ತೆ. ಇಲ್ಲಾಂದರೆ ಒಂಚೂರು ತಕ್ಷಣ ತೆಗೆದ್ರೆ ಅದು ಮೇಲೆ ಅಂಟ್ಕೊಳ್ಳುತ್ತೆ, ಶೀಟ್ಗೆ ಅಂಟ್ಕೊಳ್ಳುತ್ತೆ ಅಷ್ಟೇ, ಬಿಟ್ಟರೆ ಇನ್ನೇನೂ ಇಲ್ಲ. ಈ ಥರ ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಒಂದೆರಡರಿಂದ ಮೂರು ನಿಮಿಷ ಚೆನ್ನಾಗಿ ನೋಡಿ ಇದನ್ನು ಬೇಯಿಸ್ಕೊಂಡ್ರೆ ಮೇಲೆ ಎಳ್ಳೆಲ್ಲ ಹಾಕಿದ್ದೀನಲ್ವ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ, ಕಪ್ಪಗೆ ಚೆನ್ನಾಗಿ ಕಾಣಿಸ್ತಾ ಇದೆ. ಇವನ್ ರೋ ಇದು ರುಚಿನೂ ಅಷ್ಟೇ ಎಷ್ಟು ತುಂಬಾ ಚೆನ್ನಾಗಿರುತ್ತೆ ಅವರೆಕಾಳು ಹಾಕಿರೋದ್ರಿಂದ. ಆಮೇಲೆ ಮತ್ತು ಇನ್ನೊಂದೇನೆಂದರೆ ಅವರೆಕಾಳು ಬೇಯಿಸ್ಬೇಕಂದ್ರೆ ಸ್ವಲ್ಪ ಉಪ್ಪು ಸೇರಿಸ್ಕೊಳ್ಳಿ. ನಾನು ಅದು ಸ್ಕಿಪ್ ಆಗಿದೆಯೇನೋ ಗೊತ್ತಿಲ್ಲ, ಹಾಗಾಗಿ ಬೇಯಿಸ್ಬೇಕಂದ್ರೆ ನೀವು ಸ್ವಲ್ಪ ಉಪ್ಪನ್ನ ಸೇರಿಸ್ಕೋಬೇಕು. ಮತ್ತು ಇದೊಂದು ಏನಂದರೆ ನೀವು ಎಷ್ಟು ತೆಳುಗೆ ಬೇಕಾದ್ರೂ ತಟ್ಬೋದು. ಈಗ ನಾನು ತಟ್ತಾ ಇದ್ದೀನಿ ನೋಡಿ, ಆಲ್ಮೋಸ್ಟ್ ಇದು ತುಂಬ ತೆಳುಗೆ ಬರುತ್ತೆ. ಹಾಗಾಗಿ ಇನ್ನೊಂದು ಇದು ಎರಡನೇ ರೊಟ್ಟಿನೂ ಅಷ್ಟೇ, ಅದನ್ನು ನೋಡಿ ಈ ಥರ ಇದೇ ಥರ ತಟ್ಬಿಟ್ಟು ಅದನ್ನು ಅದೇ ಥರ ಎಲ್ಲ ರೊಟ್ಟಿಗಳನ್ನೂ ನಾನು ಹಂಗೆ ಬೇಯಿಸಿ ಇಟ್ಕೊಳ್ತಾ ಇದ್ದೀನಿ. ಬೇಕಂದರೆ ಇದಕ್ಕೆ ನೀವು ಸ್ವಲ್ಪ ಕಡಲೆ ಬೀಜನೂ ಅಷ್ಟೇ ತರಿ ತರಿಯಾಗಿ ಅದನ್ನು ಅಂದರೆ ಹುರಿದಿರೋ ಕಡಲೆ ಬೀಜ ಇರುತ್ತಲ್ವ, ಇವಾಗ ನಾನು ಸುಮಾರು ಸರಿ ಅದನ್ನು ಹಾಕ್ತೀನಿ, ಇವತ್ತು ಹಾಕಿಲ್ಲ. ನಾನು ಆಲ್ಮೋಸ್ಟ್ ಬೇರೆ ರೊಟ್ಟಿಗಳೆಲ್ಲ ತೋರಿಸಿರ್ತೀನಿ. ನೀವು ಒಂದು ಸತಿ ನಂದು ಚಾನಲ್ಗೆ ಹೋಗ್ಬಿಟ್ಟು ವೀಡಿಯೋದಲ್ಲಿ ಹೋಗಿ ನೋಡಿದ್ರೆ ನಿಮಗೆ ಸುಮಾರಿದೆ ರೊಟ್ಟಿಗ ಇದೆಲ್ಲ, ಬೇಕಾದ್ರೆ ಚೆಕ್ ಮಾಡ್ಬೋದು.
ನೋಡಿ ಇವಾಗ ನನಗೆ ಎಷ್ಟು ತೆಳುಗೆ ಬಂದಿದೆ ನೋಡಿ, ಮತ್ತು ತುಂಬಾ ಸಾಫ್ಟಾಗಿರುತ್ತೆ. ಹಾಗಾಗಿ ರು ತಿನ್ನಲಿಕ್ಕೂ ಅಷ್ಟೇ ರುಚಿ ಚೆನ್ನಾಗಿ, ಇವನ್ ಮಧ್ಯಾಹ್ನನಾದರೂ ತಿನ್ಬೋದು, ಸಂಜೆಗೆ ಎರಡು ಬೇಕು ಇಟ್ಕೊಂಡು ತಿಂದರೆ ಅಷ್ಟು ಚೆನ್ನಾಗೇ ಇರುತ್ತೆ. ಈಗ ಇದಕ್ಕೆ ನಾನು ಸ್ವಲ್ಪ ಕಡಲೆ ಬೀಜ ಚಟ್ನಿ ಮತ್ತು ಇದು ಒಣ ಕೊಬ್ಬರಿ ಮತ್ತು ಕರಿಬೇವು ಚಟ್ನಿ ಮೂರು ಇತ್ತು. ಹಾಗಾಗಿ ಸೈಡಲ್ಲಿ ಮೂರನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಫ್ರೆಂಡ್ಸ್, ನೀವು ಒಂದ್ಸರಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಅಟ್ಲೀಸ್ಟ್ ಕಮೆಂಟ್ ಸೆಷನಲ್ಲಿ ತಿಳಿಸೋದನ್ನು ಮರಿಬೇಡಿ. ಖಂಡಿತವಾಗ್ಲೂ ಇದು ಎಲ್ಲರಿಗೂ ಇಷ್ಟ ಆಗುತ್ತೆ. ಒಂದ್ಸತಿ ನೀವು ಮಾಡಿದ್ರೆ ಇವನ್ ಮಧ್ಯಾಹ್ನ ಟೈಮು ತಿಂತೀರ, ಅಷ್ಟು ಚೆನ್ನಾಗಿರುತ್ತೆ. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ. ಯಾರಾದರೂ ನನ್ನ ಚಾನಲ್ಸ್ ಹೊಸ್ದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲೇ ಇರೋ ಒಂದು ಬೆಲ್ ಐಕಾನ್ ಒತ್ತೋದನ್ನು ಮರಿಬೇಡಿ. ಎಲ್ಲರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳು.